ಆರೋಪ ಮಾಡಿದ್ರು. ಈಗ ಯಾವುದೇ ಗುತ್ತಿಗೆದಾರರದ್ದು ಹಣ ಬಿಡುಗಡೆ ಆಗ್ತಾ ಇಲ್ಲ, ಅನುದಾನ ಬಿಡುಗಡೆ ಆಗ್ತಾ ಇಲ್ಲ.
ಹಣನೇ ಸುಮಾರು ಮೂವತ್ತ್ ಮೂವತ್ತೈದು ಸಾವಿರ ಕೋಟಿ ಹಣ ಬಿಡುಗಡೆ ಮಾಡಬೇಕು ಗುತ್ತಿಗೆದಾರರು.
ಕಡೆ ಬರ್ತೈತಿ.
ಅವರೆಲ್ಲ ಅವಾಗೆ ಬೀದಿಗಿಳಿದು ಸ್ಟ್ರೈಕ್ ಮಾಡ್ತಾ ಇದ್ರು. ನಮ್ಮಲ್ಲೇ ಆ ಕೆಂಪಣ್ಣನ ಕರ್ಕೊಂಬಂದು ಬಿಟ್ಟು ನಲ್ವತ್ತು ಪರ್ಸೆಂಟ್ ಅಂತ ಆಯ್ತು.
ಹ್ಞೂ ಈ ಕಡೆ ಬಂದ್ರ ಆ ಕಡೆ ಖಾಲಿ.
ಅದು ಎಲ್ಲೂ ಪ್ರೂವ್ ಆಗ್ಲಿಲ್ಲ. ಲೋಕಾಯುಕ್ತ ಕೋರ್ಟಲ್ಲಿ ಕೋರ್ಟಲ್ಲಿ ಬಂದು ಸ್ಟೇಟ್ಮೆಂಟೇ ಕೊಡ್ತಾ ಇಲ್ಲ ಯಾರು. ಈಗ ಇವ್ರು ಹೇಳ್ತಾ ಇದ್ದಾರೆ ಗುತ್ತಿಗೆದಾರರು, ಬಿಜೆಪಿ ಕಾಲದಲ್ಲಿ ಇರಲಿಲ್ಲ, ಈ ಕಾಂಗ್ರೆಸ್ ಬಂದ್ಮೇಲೆ, ಮನೆಹಾಳು ಕಾಂಗ್ರೆಸ್ ಬಂದ್ಮೇಲೆ ಈ ಅರವತ್ತು ಪರ್ಸೆಂಟು ಕಮಿಷನ್ ಅದನ್ನ ಪೈ ಅವ್ರು ಬಿಡುಗಡೆ ಮಾಡಿದಾರಲ್ಲ, ಬೆಂಗಳೂರು ಇವರು I T ಬಿಡುಗಡೆ ಮಾಡಿದ್ದಾರೆ. ಯಾವ್ಯಾವ ಇಲಾಖೆಯಲ್ಲಿ ಎಷ್ಟೆಷ್ಟು ಹಣ ತಗೊಂತಾರೆ ಅಂತ ಮೋಹನ್ ದಾಸ್ ಪೈ ಅವರು ಬಿಡುಗಡೆ ಮಾಡಿದ್ದಾರೆ.
ಮೋಹನ್ ದಾಸ್ ಪೈ.
ಈ ಸರ್ಕಾರ ಬಿಹಾರ್ ಚುನಾವಣೆಗೆ ಮೊನ್ನೆ ಕರೆದಿದ್ರಲ್ಲ ಊಟದ ಊಟದ ಪಾರ್ಟಿ, ಡಿನ್ನರ್ ಪಾರ್ಟಿ, ಹಾ ಅದು ಡಿನ್ನರ್ ಪಾರ್ಟಿ ಅಲ್ಲ, ಕಲೆಕ್ಷನ್ ಪಾರ್ಟಿ ಅದು.
Collection party.
ಪಾರ್ಟಿ ಮಾಡಿದ್ರು, ಎಲ್ಲರಿಗೂ ಊಟ ಕೊಟ್ಟರು ಗೊತ್ತಿಲ್ಲ, ಕೆಲವರು ಎದ್ದು ಓಡೋಗ್ಬಿಟ್ರು. ಕೇಳಿದ ರೇಟ್ ನೋಡಿ ಆ ಮುನ್ನೂರು ಮುನ್ನೂರರಿಂದ ನಾನೂರು ಕೋಟಿ ಕಲೆಕ್ಷನ್ ಅಂತ ಹೇಳಿದ್ದಾರೆ. ಕೆಲವರು ಮಂತ್ರಿಗಳು ಎಸ್ಕೇಪ್ ಆಗಿ ಓಡೋಗ್ಬಿಟ್ಟಿದ್ದಾರೆ. ಇನ್ ಕೆಲವರು ಅಟೆಂಡೇ ಆಗಿಲ್ಲ ಅಟೆಂಡೇ ಆಗಿಲ್ಲ ಓಡೋಗ್ಬಿಟ್ಟಿದ್ದಾರೆ. ಒಟ್ಟಾರೆ ಈಗ ಬಿಹಾರ್ ಚುನಾವಣೆಗೆ ನಾನೂರು ಕೋಟಿ ಟಾರ್ಗೆಟ್ ಕೊಟ್ಟಿದ್ದಾರೆ. ಆದ್ರೆ ನಿಮ್ಗೆ ನಿಮ್ಮ ಚೇಂಬರ್ ವಿಧಾನಸೌಧದಲ್ಲಿ ಮೂರನೇ ಮಡಿಯಲ್ಲಿ ಚೇಂಬರ್ ಉಳಿಬೇಕಾ ಇಲ್ಲ ಅನ್ನೋದನ್ನ ನೀವೇ ತೀರ್ಮಾನ ಮಾಡಿ ಅಂತ ಸಿದ್ದರಾಮಯ್ಯನವರು ಎಲ್ಲರಿಗೂ ಹೇಳಿದ್ದಾರೆ. ಯಾರ್ಯಾರು ಉಳಿಬೇಕೋ ಅವರೆಲ್ಲ ಕಪ್ಪ ಕಾಣಿಕೆ ಕೊಡ್ತಾರೆ. ಫಿಕ್ಸ್ ಮಾಡಿದಾರಲ್ಲ, ಐವತ್ತು ಕೋಟಿ, ನೂರು ಕೋಟಿ, ಮುನ್ನೂರು ಕೋಟಿ, ನಾನೂರು ಕೋಟಿ ಇಲಾಖೆ ವೈಸ್ ಫಿಕ್ಸ್ ಮಾಡಿದ್ದಾರೆ.
ಏನಪ್ಪ ಫೇಸ್.
ಅದೆಲ್ಲ ದುಡ್ಡು ವಸೂಲಿ ಆದ್ರೆ ಅವ್ರು ಮಂತ್ರಿ ಆಗಿರ್ತಾರೆ, ಇಲ್ಲ ಅಂದ್ರೆ ಗೆಟ್ ಪಾಸ್ ಹೇಳ್ಬಿಟ್ಟಿದಾರಲ್ಲ. ರೀಶಫಲ್ ಆಗ್ತೈತೆ ಅಂತ ಬಹಳ ಜನ ಹೇಳಿದ್ದಾರೆ, ರೀಶಫಲ್ ಆಗ್ತೈತೆ. ಅವಾಗ ಇವ್ರು ಯಾರು ಇರಲ್ಲ. ಯಾರ್ಯಾರು ದುಡ್ಡು ಕೊಟ್ಟು ಇವಾಗ ಯಾರನ್ನ ಬಿಟ್ಟು ನೋಡಿ, ನಾನು ಹೇಳಿರ್ತೀನಿ ಇವತ್ತು ರೆಕಾರ್ಡ್, ಯಾರ್ಯಾರನ್ನ ಮಂತ್ರಿ ಪದವಿಯಿಂದ ಬಿಡ್ತಾರೋ ಅವರೆಲ್ಲ ದುಡ್ಡು ಕೊಟ್ಟಿಲ್ಲ ಅಂತ, ಯಾರ್ಯಾರು ಮಂತ್ರಿಯಾಗಿ ಉಳಿತಾರೋ ಅವರೆಲ್ಲ ದುಡ್ಡು ಕೊಟ್ಟಿದ್ದಾರೆ ಅಂತ. ಇಷ್ಟು ಇದೇ ಮಾನದಂಡ, ಕಾಂಗ್ರೆಸ್ಸಿನ ಮಾನದಂಡ.
ಡಿ ಕೆ ಶಿವಕುಮಾರ್ ಅವರು ಟೆಂಪಲ್ ರನ್ ಮಾಡ್ತಾ ಇದ್ದಾರೆ ಸರ್ ಈಗ.
ಧನ್ಯವಾದ.